ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಡಿಫ್ರೆಂಟಾಗಿ ಕಡಲೆ ಉಸಿಲಿ ಮಾಡುವಂತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಾಗಿ ಕಡಿಮೆ ಸಮಯದಲ್ಲಿ ಮಾಡಿಕೊಳ್ಬಹುದು. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಈಗ ಕಡಲೆ ತಗೊಂಡಿದ್ದೇನೆ. ಕಡಲೆಯನ್ನು ನೆನೆಲಿಕ್ಕೆ ಹಾಕಿಟ್ಟಿದ್ದೇನೆ. ಒಳ್ಳೆ ನೆನೆದಿದೆ ನೋಡಿ. ಮತ್ತು ಕಡಲೆ ನೆನೆದ ಮೇಲೆ ಒಂದು ಬೌಲ್ ಆಗುವಷ್ಟು ಸಣ್ಣ ಬೌಲು ಇದು ಉಸಿಲಿ ಮಾಡಲಿಕ್ಕೆ. ಈಗ ಒಂದು ಸಣ್ಣ ಕುಕ್ಕರ್ ತಗೊಂಡಿದ್ದೇನೆ, ಅದಕ್ಕೆ ಈಗ ಹಾಕಿಕೊಳ್ಬೇಕು ಬೇಯಿಸಲಿಕ್ಕೆ. ಈಗ ಇದಕ್ಕೆ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಈಗ ಇದಕ್ಕೆ ನೀರು ಹಾಕಿ ಬೇಯಿಸಲಿಕ್ಕೆ ಸಾಕು. ಈಗ ಕಡಲೆ ಬೇಯಲಿಕ್ಕೆ ನೀರು ಹಾಕಿದ್ದೇನೆ, ಉಪ್ಪು ಹಾಕಿದ್ದೇನೆ. ಈಗ ಇದನ್ನು ಮುಚ್ಚಿಟ್ಟು ಬೇಯಿಸ್ಕೊಳ್ಬೇಕು. ಕಡಲೆ ಬೇಯುವರೆಗೆ ಬೇಯಿಸ್ಕೊಳ್ಳಿ. ಒಂದು ಕಪ್ ಆಗುವಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ. ಮತ್ತು ಕೊತ್ತಂಬರಿ ಸೊಪ್ಪು, ಎರಡು ಕಾಯಿ ಮೆಣಸು, ಒಂದು ಪೀಸ್ ಶುಂಠಿಯನ್ನು ಕಟ್ಟು ಮಾಡಿಟ್ಟಿದ್ದೇನೆ. ಡಿಫ್ರೆಂಟಾಗಿ ನಾವು ಮಾಡೋದು, ಇದು ತುಂಬ ಟೇಸ್ಟಾಗಿರ್ತದೆ. ಈಗ ಒಂದು ಸಣ್ಣ ಜಾರ್ ತಗೊಂಡಿದ್ದೇನೆ, ಅದಕ್ಕೆ ತೆಂಗಿನ ತುರಿ ಹಾಕಿಕೊಳ್ಳಿ. ತೆಂಗಿನ ತುರಿ ನಾನು ಸ್ವಲ್ಪ ಹಾಕಿಕೊಳ್ತೇನೆ, ಮತ್ತೆ ಹಾಕ್ಲಿಕ್ಕುಂಟು, ಹಾಗೆ ನಾನು ಇಟ್ಟುಕೊಳ್ತೇನೆ ನೋಡಿ. ಇದರಿಂದ ಸ್ವಲ್ಪ ಹಾಕಿಕೊಂಡಿದ್ದೇನೆ. ಮತ್ತು ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ಮೆಣಸು, ಶುಂಠಿಯನ್ನು ಹಾಕಿಕೊಳ್ಳಿ. ಮತ್ತು ಇದಕ್ಕೆ ಸ್ವಲ್ಪ ನೀರು ಹಾಕಿಕೊಳ್ಳಿ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಈಗ ಇದನ್ನು ಸ್ವಲ್ಪ ನೀರು ಹಾಕಿ ಇದನ್ನು ಕಡಿಬೇಕು ನೋಡಿ. ಈಗ ಸ್ವಲ್ಪ ನೀರು ಹಾಕಿ ಕಡ್ದಿದ್ದೇನೆ. ಇದೇ ಜಾರಿಗೆ ಈಗ ಉಳಿದ ತೆಂಗಿನ ತುರಿಯನ್ನು ಹಾಕಿಕೊಳ್ಬೇಕು. ಮತ್ತು ಇದನ್ನು ನೀರು ಹಾಕಲಿಕ್ಕಿಲ್ಲ, ಹೀಗೆ ತಿರುಗಿಸಲಿಕ್ಕೆ ಸ್ವಲ್ಪ ತಿರುಗಿಸಿದರೆ ಸಾಕು ಅಷ್ಟೇ. ಸ್ವಲ್ಪ ತೆಂಗಿನ ತುರಿ ತರಿ ತರಿ ಇರಬೇಕು ಅಂತೇಳಿ, ಹಾಗೆ ಅದರಿಂದ ಟೇಸ್ಟಾಗಿರ್ತದೆ ಹಾಗೆ. ಮತ್ತು ಇದಕ್ಕೆ ಜೀರಿಗೆ ಒಂದು ಕಾಲು ಟೀ ಸ್ಪೂನ್, ಇಲ್ಲಾಂದರೆ ಒಂದು ಅರ್ಧ ಸ್ಪೂನು ಅಷ್ಟು ಹಾಕಿದರೆ ಸಾಕು. ಈಗ ಇದನ್ನು ಮುಚ್ಚಿಟ್ಟು ಸ್ವಲ್ಪ ತಿರುಗಿಸಿ ಸಾಕು, ನೀರು ಹಾಕದೆ. ನೋಡಿ ಈ ರೀತಿಯಾಗಿದೆ, ಸಾಕು. ನೋಡಿ ಈಗ ಬೇಯಿಸಿಟ್ಟಿದ್ದೇನೆ ನೋಡಿ, ಬೆಂದಿದೆ ಬೆಂದಿದೆ ನೋಡಿ. ಒಂದು ಬಾಣಲೆ ತಗೊಂಡಿದ್ದೇನೆ, ಅದರಲ್ಲಿ ಮಾಡಿಕೊಳ್ತಿದ್ದೇನೆ ಉಸಿಲಿ. ಈಗ ಎಣ್ಣೆ ಹಾಕಿಕೊಳ್ಳಿ, ಒಂದು ಮೂರು ನಾಲ್ಕು ಸ್ಪೂನು ಎಣ್ಣೆ ಹಾಕಿ. ಈಗ ಎಣ್ಣೆ ಬಿಸಿಯಾದ ಮೇಲೆ ಸಾಸಿವೆ ಹಾಕಿಕೊಳ್ಬೇಕು. ಸಾಸಿವೆ ಸಿಡಿಬೇಕು. ಈಗ ಸಾಸಿವೆ ಸಿಡಿದ ಮೇಲೆ ಸಣ್ಣ ಒಂದು ನೀರು, ಅರ್ಧ ನೀರುಳ್ಳಿಯನ್ನು ಹೀಗೆ ಸಣ್ಣಗೆ ಕಟ್ ಮಾಡಿ ಹಾಕಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಹಾಕಿ ಹುರಿಯಿರಿ. ಹೀಗೆ ಒಂದು ಮೂರು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿಕೊಳ್ತಿದ್ದೇನೆ. ಮತ್ತು ಸ್ವಲ್ಪ ಕಲರ್ ಚೇಂಜ್ ಆದ ಮೇಲೆ ಕಡಲೆಬೇಳೆ ಒಂದು ಕಾಲು ಟೀ ಸ್ಪೂನ್ ಸ್ಪೂನು ಉದ್ದಿನಬೇಳೆ, ಎರಡು ಮೆಣಸನ್ನು ಸಣ್ಣ ಒಣ ಮೆಣಸನ್ನು ಕಟ್ಟು ಮಾಡಿ ಹಾಕಿದ್ದೇನೆ. ಸಣ್ಣ ಉರಿಯಲ್ಲಿಟ್ಟು ಈ ಮಸಾಲೆಯನ್ನು ಹಾಕಿಕೊಳ್ಬೇಕು. ಹುರಿದಿದ್ದೇನೆ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಮತ್ತು ಇದು ನೀರುಳ್ಳಿ ಬೆಳ್ಳುಳ್ಳಿ ಎಲ್ಲ ಇವಾಗ ಕಡ್ದಿಟ್ಟ ಮಸಾಲೆಯನ್ನು ಹಾಕಿಕೊಳ್ಬೇಕು.
ಈಗ ಮಸಾಲೆ ಹಾಕಿದ ಮೇಲೆ ಸ್ವಲ್ಪ ಇಂಗು ಹೊಡಿ ಹಾಕಿದ್ದೇನೆ, ಅದು ವಿಡಿಯೋದಲ್ಲಿ ಬರಲಿಲ್ಲ, ನೀವು ಹಾಕಿಕೊಳ್ಳಿ. ಒಂದು ಕಾಲು ಟೀ ಸ್ಪೂನ್ ಸ್ವಲ್ಪ ಹಾಕಿಕೊಂಡಿದ್ದೇನೆ ಇಂಗು ಹೊಡಿ.
ಈಗ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಎಣ್ಣೆಯಲ್ಲಿ ಹೀಗೆ ಹುರಿಬೇಕು. ಇದರದ್ದು ಹಸಿ ವಾಸನೆ ಸ್ವಲ್ಪ ಹೋಗುವವರೆಗೆ ಮಿಕ್ಸ್ ಮಾಡಬೇಕು. ಹಸಿ ವಾಸನೆ ಹೋಗಿದೆ. ಈಗ ಬೇಯಿಸಿಟ್ಟ ಕಡಲೆಯನ್ನು ಹಾಕಿಕೊಳ್ಬೇಕು. ಬೇಯುವಾಗ ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗಲಿಲ್ಲ, ಸ್ವಲ್ಪ ನೀರುಂಟು ಅಷ್ಟೇ. ಕಡಲೆ ಮುಳುಗುವಷ್ಟು ಸ್ವಲ್ಪ ನೀರು ಹಾಕಿದ್ದು. ಮತ್ತು ನೀರನ್ನು ಹಾಕಿಕೊಳ್ತಿದ್ದೆ. ಒಟ್ಟಿಗೆ ಸ್ವಲ್ಪ ಡ್ರೈ ಆದರೆ ಟೇಸ್ಟ್ ಆಗ್ತದೆ. ಈಗ ಕಡಲೆಯನ್ನು ಹಾಕಿಕೊಳ್ತಿದ್ದೇನೆ. ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಇದು ಸ್ವಲ್ಪ ಹೀಗೆ ಡ್ರೈ ಆಗ್ತದೆ. ಮತ್ತು ಇದಕ್ಕೆ ರುಚಿ ನೋಡಿಕೊಳ್ಳಿ, ಉಪ್ಪು ಸಾಕಾ ಅಂತ ಬೇಕಾ ಅಂತ ಈ ಟೈಮಲ್ಲಿ ನೀವು ನೋಡಿಕೊಳ್ಬೇಕು. ಈಗ ರುಚಿ ನೋಡಿ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ತೆರೆದಿಟ್ಟೆ ಸ್ವಲ್ಪ ಡ್ರೈ ಮಾಡಿಕೊಳ್ತಿದ್ದೇನೆ.
ಈಗ ತೆರೆದಿಟ್ಟೆ ಹೀಗೆ ಡ್ರೈ ಮಾಡಿದ್ದೇನೆ ನೋಡಿ. ಸೂಪರ್ ಆಗಿರುವಂಥ ಕಡಲೆ ಉಸುಲಿ ರೆಡಿಯಾಗಿದೆ. ಸರ್ವಿಂಗ್ ಪ್ಲೇಟಿಗೆ ಹಾಕಿಕೊಳ್ತಿದ್ದೇನೆ. ಸಿಂಪಲ್ ಆಗಿ ಮನೆಯಲ್ಲಿ ಕಡಿಮೆ ಸಮಯದಲ್ಲಿ ಉಸುಲಿಯನ್ನು ಮಾಡಿಕೊಳ್ಬಹುದು. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.